Hi hello, welcome to Suchi's Vichara YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಇವತ್ತು Malicurry ಮಾಡೋಣ ಅಂತಿದ್ದೆ. ಮಳಿ ಕರಿಗೆ ಮಾವಿನ ಹಣ್ಣು ಮಿಕ್ಸ್ ಮಾಡಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಊರ ಕಡೆ ಎಲ್ಲ ಮಳಿ ಜೊತೆ ಮಾವಿನ ಹಣ್ಣು ಮಿಕ್ಸ್ ಮಾಡಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಾವು ಓಡ್ ದೋಸೆ ಎಲ್ಲ ಮಾಡ್ತಾರಲ್ಲ, ಓಡ್ ದೋಸೆ, ಬಾಯ್ಲ್ಡ್ ರೈಸ್, ಇದ್ರ ಜೊತೆ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ Malicurry ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು 2 kg ಆಗುವಷ್ಟು ಮಳಿ ತಗೊಂಡೆ. 2 kg ಆಗುವಷ್ಟು ಮಳಿ ತಗೊಂಡು ಅದನ್ನು ಕ್ಲೀನಾಗಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ನೋಡಿ, ಇಲ್ಲಿ ಎರಡು ಸೈಡು ಎರಡು ಚಿಪ್ಪೆ ಆಗುತ್ತೆ ಕಟ್ ಮಾಡಿದಾಗ. ಬಟ್ ನಾನು ಒಂದು ಚಿಪ್ಪೆ ಮಾತ್ರ ತಗೋತೀನಿ. ಆ ಎರಡು ಚಿಪ್ಪೆ ಏನಿದೆ ಅದನ್ನು ಒಂದಕ್ಕೆ ಹಾಕ್ಕೊಂಡು ಒಂದು ಮಾತ್ರ ತಗೊಳ್ಳಿ. ಆಮೇಲೆ ಕ್ಲೀನಾಗಿ ಒಂದು 2ರಿಂದ 3 ಸಾರಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇಟ್ಕೋಬೇಕು. ಮಸಾಲೆ ಏನಿಲ್ಲ, ತುಂಬ ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದು ಮಸಾಲೆನ. ಇಲ್ಲಿ ನಾನು ಒಂದು ತೆಂಗಿನಕಾಯಲ್ಲಿ ಅರ್ಧ ತೆಂಗಿನಕಾಯಿ ತಗೊಂಡಿದ್ದೀನಿ, ತೆಂಗಿನ ತುರಿ. ಹಾಗೆಯೇ ಒಂದು 7ರಿಂದ 8 ಬೆಳ್ಳುಳ್ಳಿ ಪೀಸು, ಅರ್ಧ ಈರುಳ್ಳಿ, 2 ಸ್ಪೂನ್ ಆಗುವಷ್ಟು ಕೊರಿಯಾಂಡರ್ ಸೀಡ್ಸ್, 1/4 ಸ್ಪೂನು ಜೀರಿಗೆ, 1/4 ಸ್ಪೂನು ಮೆಂತ್ಯ, ಹಾಗೆಯೇ 1/4 ಸ್ಪೂನು ಕಾಳುಮೆಣಸು, ಒಂದು ಚಿಟಿಕೆ ಆಗುಟ್ಟು ಅಷ್ಟು ಅರಿಶಿನ ಪೌಡರು, 8ರಿಂದ 10 ಬ್ಯಾಡಿಗೆ ಮೆಣಸು. ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟು. ಆಮೇಲೆ ಒಂದು ಪ್ಯಾನ್ ತಗೊಳ್ಳಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಇಲ್ಲಿ ಬ್ಯಾಡಿಗೆ ಮೆಣಸು, ಕೊತ್ತಂಬರಿ ಕಾಳು, ಜೀರಿಗೆ, ಮೆಂತೆ, ಹಾಗೆಯೇ ಕಾಳುಮೆಣಸು ಇದಿಷ್ಟನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಫ್ರೈ ಮಾಡ್ಕೊಂಡಿರುವಂತಹ ವಿಡಿಯೋ ಕ್ಲಿಪ್ ಇಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಇಲ್ಲಿ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಆಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಎಲ್ಲ ಮಸಾಲೆ ಪದಾರ್ಥ ನಾನು ಏನು ಹೇಳಿದ್ದೀನಿ ಅದನ್ನೆಲ್ಲ ಹಾಕಿಬಿಟ್ಟು ರುಬ್ಕೋಬೇಕು. ರುಬ್ಕೋಬೇಕಾದ್ರೆ ತುಂಬ ಸಣ್ಣಗೆ ರುಬ್ಕೋಬೇಡಿ, ಸ್ವಲ್ಪ ತರ್ತರಿಯಾಗಿ ಈ ರೀತಿ ರುಬ್ಕೋಬೇಕು. ನೋಡಿ, ಈ ರೀತಿ ಇರಬೇಕು ಮಸಾಲೆ. ಮಸಾಲೆ ರೆಡಿಯಾಗಿದೆ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ಳಿ. ಪಾತ್ರೆನ ಇಟ್ಕೊಂಡ ನಂತರ ಈ ರುಬ್ಬಿರುವಂಥ ಏನು ಮಸಾಲೆ ಇದೆಯಲ್ಲ ಅದನ್ನು ಹಾಕಿಬಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಫಸ್ಟು ನಾವು ಮಸಾಲೆಯನ್ನು ಕುದಿಸ್ಕೋಬೇಕು. ಇಲ್ಲಿ ಮಸಾಲೆ ಕುದ್ದಿದೆ. ಮಸಾಲೆ ಕುದ್ದಿದ ನಂತರ ಇಲ್ಲಿ ಮಳಿ ಇದೆಯಲ್ಲ, ಮಳಿನ ಇವಾಗ ಆ್ಯಡ್ ಮಾಡ್ಕೋಬೇಕು. ಮಳಿನ ಹಾಕಿಬಿಟ್ಟು ತುಂಬ ಜಾಸ್ತಿ ಕುದಿಸೋದೇನು ಬೇಡ. ಹಾಗೆಯೇ ಇಲ್ಲಿ ಸ್ಪೆಷಲ್ ಏನಂತ ಹೇಳಿದರೆ ಮಾವಿನ ಹಣ್ಣು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮಳಿ ಮತ್ತು ಮಾವಿನ ಹಣ್ಣನ್ನು ಎರಡನ್ನ ಹಾಕಿಬಿಟ್ಟು ಒಂದು 5ರಿಂದ 6 ನಿಮಿಷ ಕುದಿಸಿ ಸಾಕು. 5ರಿಂದ 6 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ ಇಲ್ಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನು 5ರಿಂದ 6 ನಿಮಿಷ ಕುದಿಸಿ ಆಯಿತು. 6 ನಿಮಿಷ ಕುದಿಸಿದ ನಂತರ ಇಲ್ಲಿ ಮಳಿಗೆ ನಾನು ಮಾವಿನ ಹಣ್ಣು ಹಾಕಿದ್ದೀನಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ. ಅದು ಮಿಕ್ಸ್ ಆಗಿಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಮಾವಿನ ಹಣ್ಣು ಸೀಸನ್ನಲ್ಲಿ ನಾವು ಮಳಿ ಪದಾರ್ಥ ಮಾಡೋದಿದ್ರೆ ಮಾವಿನ ಹಣ್ಣು ಹಾಕಿಬಿಟ್ಟೆ ಮಾಡೋದು. ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಈ Malicurry ರೆಡಿಯಾಗಿದೆ. ಇಲ್ಲಿ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. Malicurry ಈ ಓಡ್ ದೋಸೆ ಮತ್ತು ಬಾಯ್ಲ್ಡ್ ರೈಸ್ ಇದ್ರ ಜೊತೆನೇ ತುಂಬಾ ಚೆನ್ನಾಗಿರುತ್ತೆ. ಈವನ್ ವೈಟ್ ರೈಸ್ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಡಿಫ್ರೆಂಟ್ ಆಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತಂತೇಳಿ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. Thank you all, take care, bye bye.